Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹಾಗೆಯೇ ನನ್ನ ಚಾನಲ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನಪ್ಪ ಅಂತಂದರೆ ಒಂದು ವಿಷಯ ಹೇಳಬೇಕಿತ್ತು. ಏನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಎಕ್ಸಸೈಸ್ ಮಾಡಿ ಏನಾಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ. ನೋಡಿದ್ರಿ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿಲ್ಲ. ಏನಂದರೆ ಜಾಸ್ತಿ ಏನು ಎಕ್ಸಸೈಸ್ ಮಾಡಿಲ್ಲ, ಅಷ್ಟೇ ಮಾಡಿರೋದು. ಅದರಿಂದಾಗಿ ನಾನು ಅಷ್ಟೇ ಮಾಡಿನೂ ಏನಾಯಿತು ಅಂತೇಳಿ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದ್ರ ಬಗ್ಗೆ ಹೇಳೋಣ ಅಂತ. ಏನಾಯಿತು ಅಂತಂದರೆ ನಾನು ಮಾಡಿದ್ದೇನೆ ಒಂದು ಏನು ಟೆನ್ ಟೆನ್ ಟೈಮ್ ಅನಿಸುತ್ತೆ, ಅಷ್ಟಕ್ಕೇ ಸಿಕ್ಕಾಪಟ್ಟೆ ಕಾಲು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೆಂಗೆ ಅಂತಂದರೆ ಬೆಳಿಗ್ಗೆ ಎದ್ದೇಳೋಕ್ಕೂ ಆಗ್ತಿಲ್ಲ, ಸಂಜೆಗೇ ಸ್ಟಾರ್ಟ್ ಆಗಿಬಿಡ್ತು. ಇವತ್ತು ಬೆಳಿಗ್ಗೆ ನಾನು ಎಕ್ಸಸೈಸ್ ಮಾಡಿದ್ದೆ ಅಂದರೆ ಸಂಜೆಗೇ ಸಿಕ್ಕಾಪಟ್ಟೆ ನೋವು ಸ್ಟಾರ್ಟ್ ಆಗಿಬಿಡ್ತು ಕಾಲೆಲ್ಲನೂ. ಏನಕ್ಕೆ ಅಂತ ಗೊತ್ತಿಲ್ಲ ಅಷ್ಟೊಂದು. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಾನು ಕೆಲವೊಂದೊಂದು ನನಗೆ ಗೊತ್ತಿರೋ ಒಂದು ಟಿಪ್ಸ್ಗಳನ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಸಣ್ಣ ಆಗೋದ್ರ ಬಗ್ಗೆ, ಏನು ಹೊಟ್ಟೆ ಭಾಗ ಸಣ್ಣ ಮಾಡ್ಕೊಳ್ಳೋದ್ರ ಬಗ್ಗೆ. ಯಾಕಂದರೆ ನಾನು ಲಾಸ್ಟ್ ಒಂದು ಟೈಮ್ ಹಿಂಗೇ ನಾನು ಎಕ್ಸಸೈಸ್ ಮಾಡಿ ಸಣ್ಣ ಆಗಿದ್ದೆ ಕೂಡ, ಅದನ್ನೇ ನಾನಿವಾಗ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಥರನೇ ಇವತ್ತು ಒಂದು ವಿಷಯ ಹೇಳಬೇಕು ಅಂತಂದರೆ, ಅದೇನೇ ಸ್ಟಾರ್ಟಿಂಗು ಯಾರು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತೀರಿ, ತೀರಾ ಹೆವಿಯಾಗಿ ಎಕ್ಸಸೈಸ್ನ ಮಾಡಬೇಡಿ. ಜೊತೆಗೆ ಒಂದು ನಾನಿವಾಗ ಏನೇನು ಮಾಡಿದೆ ಅಲ್ವಾ ಎಕ್ಸಸೈಸು, ಬರೀ ಹೊಟ್ಟೆ ಭಾಗ ಕಡಿಮೆ ಮಾಡಬೇಕು ಅಂದರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಎಕ್ಸಸೈಸು, ಅದನ್ನೇ ಮಾಡಿ. ಜೊತೆಗೆ ಸ್ಟಾರ್ಟಿಂಗ್ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ ಒಂದು ಫೈವ್ ಫೈವ್ ಟೈಮ್ ಮಾತ್ರನೇ ಮಾಡಿ. ಯಾಕಂದರೆ ನಾನು ಟೆನ್ ಟೈಮ್ ಮಾಡಿದ್ದು ಕೂಡ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಇದೊಂದು ಟಿಪ್ ಅಂತಲೇ ಫಾಲೋ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋಗಳಲ್ಲೂ ಹಂಗೆ ಹಂಗೆ ಒಂದೊಂದು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಎಕ್ಸಸೈಸು ಆದಮೇಲೆ ನಾನು ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಸಿಂಪಲಾಗಿ ಪಲಾವ್ ಮಾಡ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಇಲ್ದಿರೋ ಹಾಗೆ ಟೇಸ್ಟಿಯಾಗಿ ಬರುತ್ತೆ. ಗ್ರೀನ್ ಪಲಾವು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಜಾರಿಗೆ ನಾನು ಫಸ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೋಬೇಕು. ಶುಂಠಿ ಇರಲಿಲ್ಲ ಅಂತ ಹಾಕ್ಕೊಂಡಿಲ್ಲ. ಇಷ್ಟನ್ನು ಹಾಕಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿವಾಗ ಒಗ್ಗರಣೆಗೆ ಮಸಾಲೆ ಐಟಮ್ಮು ಏನೇನೆಲ್ಲ ಇರುತ್ತೆ ಅದಷ್ಟನ್ನೇ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಚಕ್ ಚಕ್ರ ಮೊಗ್ಗು ಅಂತ ಏನೇನೋ ಹೇಳ್ತಾರಲ್ವ, ಎಲ್ಲದನ್ನು ಒಂದೊಂದೇ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಂತ. ಆಮೇಲೆ ಪಲಾವ್ ಎಲೆ ಇಷ್ಟನ್ನು ಹಾಕಿ ಫಸ್ಟ್ ಎಣ್ಣೆಗೇ ಅದಷ್ಟನ್ನು ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ನಾನಿವಾಗ ಮಸಾಲೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕೂಡ ಹಸಿ ವಾಸನೆ ಎಲ್ಲ ಹೋಗಿ ಘಮ ಘಮ ಅಂತ ಇರುತ್ತೆ. ಆವಾಗ ನಾನು ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಏನೂ ಇಲ್ಲ, ಕ್ಯಾರೆಟ್ ಮತ್ತು ಬೀನ್ಸ್ ಎರಡನ್ನೇ ಹಾಕ್ಕೊಂಡಿರೋದು, ಬೇರೆ ಏನೂ ಇರಲಿಲ್ಲ. ಪ್ಲ್ಯಾನ್ ಇದ್ದಿದ್ದರೆ ಬಟಾಣಿನೂ ನೆನೆಸಿಟ್ಕೊಂಡಿರ್ತಿದ್ದೆ, ಪಲಾವ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ.
ಹಂಗಾಗಿ ದಿಢೀರಂತ ಮಾಡಿದ್ರಿಂದ ಅವೆರಡೇ ತರಕಾರಿ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಅದಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಆಗಿ ಹಸಿ ವಾಸನೆ ಎಲ್ಲನೂ ಹೋಗಬೇಕಾದ್ರದ್ದು ಅಲ್ಲಿವರೆಗೂ ಸ್ವಲ್ಪ ಎಣ್ಣೆಲೇ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀರು ಹಾಕ್ಕೋಬಾರ್ದು. ಅದಾದಮೇಲೆ ನಾವು ಫುಲ್ಲು ಸ್ಮೆಲ್ ಘಮ ಘಮ ಅನ್ನೋಕೆ ಸ್ಟಾರ್ಟ್ ಆದಮೇಲೆ ನಾವು ನೀರೆಲ್ಲ ಹಾಕ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ರೆ ಸ್ವಲ್ಪ ಯೆಲ್ಲೋ ಕಲರ್ ಥರ ಬರುತ್ತೆ, ಇಲ್ಲಾಂದರೆ ಫುಲ್ ಗ್ರೀನಾಗೇ ಇರುತ್ತೆ. ನಿಮಗೆ ಯಾವ ಥರ ಬೇಕು ಆ ಥರ ಮಾಡಿ. ನಾನಿವಾಗ ಅಕ್ಕಿನ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೆ, ಮಾಮೂಲಿ ಪಾವಿನ ಲೋಟ ಹೇಳ್ತಾರಲ್ವ ಅದರಲ್ಲಿ. ಅದಕ್ಕಿಂತ ಡಬಲ್ಲು ನೀರನ್ನು ಹಾಕ್ಕೊಂಡಿದ್ದೆ. ಅಂದರೆ ನಾನು ಒಂದು ಚಂಬಲ್ಲಿ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ನೀರಲ್ಲೇ ನಾನು ಏನಾದ್ರೂ ಜಾರ್ ಏನಾದರೂ ತೊಳೆದು ನೀರು ಹಾಕಬೇಕು ಅಂತಂದ್ರೂ ಅಷ್ಟರಲ್ಲೇ ಮುಗಿಸ್ಕೋತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ ನಾನಿವಾಗ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಲಿಡ್ಡು ಕ್ಲೋಸ್ ಮಾಡಬೇಕು. ಆವಾಗ ನಮಗೆ ಉದುರು ಉದುರಾಗಿ ಸಾಫ್ಟಾಗಿ ಯಾವ ಥರ ಬೇಕಲ್ವ ಆ ಥರ ಬರುತ್ತೆ. ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗೋ ಚಾನ್ಸಸ್ ಎಲ್ಲನೂ ಇರುತ್ತೆ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಾಗಿದೆ ಅಂತ ಪಲಾವು ಗ್ರೀನಾಗೆ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ. ನಾನು ಪಲಾವ್ನೇ ತಿನ್ನಲ್ಲ ಹೇಳಬೇಕು ಅಂತಂದರೆ, ಯಾಕಂದರೆ ಮಸಾಲೆದು ನನಗೆ ಆಗೋದೇ ಇಲ್ಲ. ಆದರೆ ಇವತ್ತು ತುಂಬಾ ಇಷ್ಟಪಟ್ಟು ನಾನು ಕೂಡ ತಿಂದೆ. ಇದಕ್ಕೆ ಮೊಸರು ಬಜ್ಜಿ ಏನು ಮಾಡಿರಲಿಲ್ಲ, ಬರೀ ಮೊಸರನ್ನೇ ಹಾಕ್ಕೊಂಡು ತಿಂದ್ವಿ. ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಅಂತೇಳಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಗೊತ್ತಾಗ್ದಲೇ ಜಾಸ್ತಿ ಆಯಿತು. ಹಾಗಾಗಿ ಸ್ವಲ್ಪ ಮೊಸರನ್ನ ಯೂಸ್ ಮಾಡ್ಕೊಂಡು ತಿಂದ್ವಿ. ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಹೇಗೆ ಬಂದಿದೆ ಅಂತ ಹೇಳಿ ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಹೇಳಿ. ಇದು ನಾನು ಹೇಳ್ದೆ ಅಲ್ವಾ, ಕಾಲು ನೋವು ಸಿಕ್ಕಾಪಟ್ಟೆ ಇತ್ತು ಅಂತ. ಅದರಲ್ಲೇ ನಾನು ಬಿಡೋ ಪರಿಸ್ಥಿತಿಲಿ ಇರಲಿಲ್ಲ, ಸಿಕ್ಕಾಪಟ್ಟೆ ಅರ್ಜೆಂಟ್ ಇತ್ತು ಇದು ಬ್ಲೌಸು. ಹಾಗಾಗಿ ನಾನು ಇವಾಗ ಕಟ್ ಮಾಡಿಟ್ಟರೆ ನಾನು ಬೆಳಗ್ಗೆನೇ ಸ್ಟಿಚ್ ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಕೊಡಬೇಕಿತ್ತು ಎರಡು ಬ್ಲೌಸು. ಹಾಗಾಗಿ ನಾನಿವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಏನಂದರೆ ನಾನು ಕಟ್ಟಿಂಗನ್ನು ಪೂರ್ತಿಯಾಗಿ ವಿಡಿಯೋ ಮಾಡಿಕೊಂಡೆ, ಮಧ್ಯದಲ್ಲಿ ಒಂದೆರಡು ಕ್ಲಿಪ್ಪಿಂಗ್ ಹೋಯ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಪೂರ್ತಿಯಾಗಿ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಯಾರಿಗಾದರೂ ಇವಾಗಂತೂ ಲಾಸ್ಟಲ್ಲಿ ಒಂದು ವಿಡಿಯೋ ಮಾಡಿದ್ದೆ ನಾನು ಇದ್ರ ಬಗ್ಗೆ, ಆ ವಿಡಿಯೋ ಇದೆಯೋ ಡಿಲೀಟ್ ಆಗಿದೆಯೋ ಗೊತ್ತಿಲ್ಲ. ಬಟ್ ಅದಕ್ಕಿಂತ ತುಂಬ ಈಸಿಯಾಗಿ ನಾನು ಕಟಿಂಗ್ ಮಾಡೋದನ್ನು ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಥರನೇ ಮಾಡ್ಕೋತಾ ಇರೋದು, ತುಂಬ ಬೇಗನೆ ಆಗುತ್ತೆ, ಜೊತೆಗೆ ಸ್ವಲ್ಪನೂ ಪ್ರಾಬ್ಲಮ್ ಇಲ್ಲದೆ ಇರೋ ಹಾಗೆ ಬ್ಲೌಸ್ಗಳು ಸ್ಟಿಚ್ ಮಾಡ್ಬೋದು. ಇವಾಗ ಅದೇ ಥರನೇ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಬ್ಲ್ಯಾಕ್ ಏನು ಕಟ್ ಮಾಡ್ತಾಯಿದ್ದೀನಿ, ಬಾಡಿ ಮೆಜರ್ಮೆಂಟನ್ನು ಕೊಟ್ಟಿದ್ದಿದ್ದು ಕಸ್ಟಮರು. ಫ್ರಂಟ್ ಹುಕ್ಕಲ್ಲ, ಇದು ಬ್ಯಾಕ್ ಹುಕ್ಕು ಬರಬೇಕಿತ್ತು. ಅದಕ್ಕೆ ನಾನು ಈ ಕಡೆ ಮಾರ್ಕ್ ಮಾಡಿದ್ದೀನಿ ನೋಡಿ, ಅದನ್ನು ಫ್ರಂಟ್ ಹುಕ್ಕಿಗೆ ಅಂತ ಮಾರ್ಕ್ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ನೆನಪಾಯಿತು ಬ್ಯಾಕ್ ಹುಕ್ ಹೇಳಿದ್ದಲ್ವ ಅಂತ. ಓಪನ್ ಇರೋ ಸೈಡಿಂದ ನಾನು ಬ್ಯಾಕನ್ನು ಮೆಜರ್ಮೆಂಟ್ ತೊಗೋಬೇಕಾಗಿತ್ತು, ಸಾರಿ ಮಾರ್ಕ್ ಮಾಡಬೇಕಾಗಿತ್ತು. ಅದನ್ನು ಉಲ್ಟಾ ಮಾಡ್ಕೊಂಡಿದ್ದೆ ಎಲ್ಲ ಬ್ಲೌಸಿಗೂ ಮಾಡೋ ಥರ. ಹಾಗಾಗಿ ಅದನ್ನು ಮಾರ್ಕನ್ನು ಬಿಟ್ಬಿಟ್ಟು ಸದ್ಯ ಕಟ್ ಮಾಡೋಕ್ಕಿಂತ ಮುಂಚೆನೇ ಗೊತ್ತಾಯಿತು, ಇಲ್ಲ ಅಂದಿದ್ರೆ ಫ್ರಂಟ್ ಓಪನ್ ಆಗಿರೋದು. ಆಮೇಲೆ ನೋಡಿಕೊಂಡು ಮತ್ತೆ ಬೇರೆ ಮಾರ್ಕ್ ಮಾಡಿಬಿಟ್ಟು ಈ ಕಡೆ ಕಟ್ ಮಾಡಿಕೊಂಡೆ.
ತುಂಬ ಅಂದರೆ ತುಂಬಾ ಈಸಿ. ಬಾಡಿ ಮೆಜರ್ಮೆಂಟ್ ತೊಗೊಂಡ್ರು ಇವತ್ತಿನವರೆಗೂ ಯಾವುದು ಕೂಡ ನಂದು ಬ್ಲೌಸ್ ಸ್ಟಿಚ್ ಮಾಡಿರೋದು ಪ್ರಾಬ್ಲಮ್ ಅಂತ ಬಂದಿಲ್ಲ, ಅದು ಖುಷಿ ಅಂತ ಹೇಳ್ಬೋದು. ಸುಮಾರು ಪುರ್ಸೊತ್ತಿಲ್ಲದೆ ಇರೋಗಿ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ನಾನು ಸ್ವಲ್ಪ ದಿನ ವೀಡಿಯೋನು ಕೂಡ ನಾನು ಮಾಡಬೇಕು ಅಂದ್ರೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಇದು ಪಫ್ ಸ್ಲೀವನ್ನು ನಾನು ಕಟ್ ಮಾಡ್ತಾ ಇರೋದು. ಇದು ಅಳತೆ ಎಲ್ಲನೂ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಯಾವ ರೀತಿಯಾಗಿ ಕಟ್ ಮಾಡ್ಕೋತೀನಿ ಏನು ಎತ್ತ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಬ್ಲೌಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ಥರ ಫ್ರಾಕು, ಗೌನು ಈ ಥರದ್ದೆಲ್ಲನೂ ನಾನು ಸ್ಟಿಚಿಂಗ್ ಹೇಳ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನಿಸುತ್ತೆ, ಆ ಥರ ನೋ ಆ ಥರ ವೀಡಿಯೋಸ್ ನೋಡೋದಕ್ಕೆ ಇಷ್ಟ ಆಗುತ್ತಾ ಏನು ಅನ್ನೋದನ್ನು ಮರಿದಲ್ಲೇ ಕಮೆಂಟ್ ಮಾಡಿ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಇಟ್ಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಸ್ಟಿಚ್ ಮಾಡಿಬಿಡ್ಬೋದು ಅಂತ ಹೇಳಿ. ಫಸ್ಟೆಲ್ಲ ನಾನು ಮೇನ್ ಫ್ಯಾಬ್ರಿಕ್ ಎಲ್ಲನೂ ಕಟ್ ಮಾಡ್ಕೋತಾನೆ ಇರಲಿಲ್ಲ, ಹಾಗೇ ಲೈನಿಂಗನ್ನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಅದಾಯಿತು. ಇದು ಎರಡನೇದು, ಇದು ಬ್ಲೌಸ್ನೇ ಅಳತೆಗೆ ಅಂತ ಕೊಟ್ಟಿದ್ದರು. ಇದು ಇನ್ನೂ ಈಸಿ ಆಗುತ್ತೆ, ಅವರು ಬ್ಲೌಸನ್ನೇ ಇಟ್ಕೊಂಡು ಮೆಜರ್ಮೆಂಟನ್ನು ಹಾಕ್ಕೊಂಡ್ಬಿಟ್ರೆ ಬೇಗನೆ ಮಾರ್ಕ್ ಮಾಡಿ ಕಟ್ ಮಾಡಿಬಿಡ್ಬೋದು. ಇದು ಒಂಥರ. ಇದರಲ್ಲೂ ಪೂರ್ತಿಯಾಗಿ ಹೇಳಿಲ್ಲ ನಾನು. ಹಂಗೇನಾದರೂ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗಿ ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಯಾವ ಥರ ಕಟ್ ಮಾಡಬೇಕು, ಬ್ಲೌಸ್ ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ರೀತಿ ಕಟ್ ಮಾಡ್ಕೋಬೋದು ಅಂತ ಹೇಳಿ. ಬೇಕಾ ಏನು ಎತ್ತ ಅನ್ನೋದನ್ನು ಮಿಸ್ ಮಾಡ್ದಲೇ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ಒಂದೊಂದೇ ನಾನು ಶೇರ್ ಮಾಡ್ಕೋತೀನಿ. ಇದಾಗಿತ್ತು. ಇದಿಷ್ಟ ಆದಮೇಲೆ ನಾನು ಏನಾಯಿತು, ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು, ಬಾಡಿ ಪೇಯ್ನ್ ಕೂಡ ಸಿಕ್ಕಾಪಟ್ಟೆ ಆಗಿತ್ತು, ಕಾಲು ನೋವೆಲ್ಲ ಅನ್ನಲ್ಲ, ನನಗೆ ಕುತ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಬಟ್ ಅರ್ಜೆಂಟ್ ಇದ್ದಿದ್ದರಿಂದ ಅದು ಸ್ಟಿಚಿಂಗ್ ಮಾಡಿ ಆಗಿರೋದನ್ನು ನಾನು ಫೋಟೋ ಹಾಕಿದ್ದೀನಿ ಸೈಡಲ್ಲಿ, ಯಾಕಂದರೆ ಸ್ಟಿಚಿಂಗ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅರ್ಜೆಂಟ್ ಇತ್ತು ಅಂತಂದೆ ಅಲ್ವಾ, ಆ ಅರ್ಜೆಂಟಲ್ಲಿ ಸುಮ್ಮನೆ ಸ್ಟಿಚ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ. ವೀಡಿಯೋ ಮಾಡ್ಕೋಬೇಕು ಅನ್ನೋದು ಗಮನದಲ್ಲಿರಲಿಲ್ಲ. ಜೊತೆಗೆ ಇದು ಕಟ್ಟಿಂಗಲ್ಲೂ ಸ್ವಲ್ಪ ಮಿಸ್ ಆಗಿತ್ತು ಅಂತ ಅನ್ನಲ್ಲ ವೀಡಿಯೋ, ಹಾಗಾಗಿ ನೀನು ಕಟ್ಟಿಂಗ್ ಇಲ್ದಲೇ ಸ್ಟಿಚಿಂಗ್ ವೀಡಿಯೋ ಹಾಕಿದ್ರೂ ವೇಸ್ಟ್ ಅಂತ ಹೇಳಿ ನಾನು ವೀಡಿಯೋನೂ ಮಾಡ್ಕೊಳ್ಳೋಕೆ ಅಷ್ಟೊಂದು ಇದು ಮಾಡಲಿಲ್ಲ. ಅದು ತಲೆನೋವು ಅಂತ ಹೇಳಿದ್ನಲ್ವ, ಸ್ವಲ್ಪ ಫ್ರೆಶನ್ನು ಕುಡ್ಕೊಂಡು ಆಮೇಲೆ ಕಟ್ ಮಾಡಿಕೊಂಡೆ. ಬಾಡಿ ಫುಲ್ ಪೇಯ್ನು, ತಲೆನೋವು ಎಲ್ಲದನ್ನು ತಡ್ಕೊಳಕ್ಕಾಗ್ದಲೇ ನಾನಿವಾಗ ಸ್ವಲ್ಪ oilmassage ಮಾಡಿಸ್ಕೊಳ್ಳೋಣ ಅಂತೇಳಿ ಆಯಿಲ್ ಅಪ್ಲೈ ಮಾಡಿಸ್ಕೊತಾ ಇದ್ದೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮಗೆ ಯೂಸ್ಫುಲ್ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.